ನೀವು ನೋಡಿರ್ತೀರ, ಕೇಳಿರ್ತೀರ, ತಿಂದಿರ್ತೀರ, ಗಿಣ್ಣನ್ನು ನಾನಾ ಥರದಲ್ಲಿ ಮಾಡ್ತಾರೆ. ಲೈಕ್ ಸ್ಟೀಮಿಂದ ಮಾಡ್ತಾರೆ, ಅವಲಕ್ಕಿ ಹಾಕ್ಬಿಟ್ಟು ಮಾಡ್ತಾರೆ, ಅನ್ನದಿಂದ ಮಾಡ್ತಾರೆ, ಕೆಲವರು ಕಡಲೆಪುರಿಯಿಂದ ಕೂಡ ಮಾಡ್ತಾರೆ. ನಾನಿವತ್ತು ಅನ್ನದಿಂದ ಗಿಣ್ಣು ಮಾಡ್ತಾಯಿದ್ದೀನಿ. ಇದಕ್ಕೆ ಮೊದಲು ನಾನು ಒಂದೂವರೆ ಲೀಟರ್ ಆಗುವಷ್ಟು ಗಿಣ್ಣು ಹಾಲನ್ನು ತಗೊಂಡಿದ್ದೀನಿ. ನಾವು ತಗೊಂಡಿರುವಂತಹ ಗಿಣ್ಣಾಲನ್ನು thirty to thirty five minutes ಅಷ್ಟು ಟೈಮ್ ಚೆನ್ನಾಗಿ ಕಾಯಿಸ್ಕೋಬೇಕು. ಹಾಲು ಚೆನ್ನಾಗಿ ಕಾಯೋಕ್ಕೇನಿಲ್ಲ ಅಂದರೂ ತರ್ಟಿ ಮಿನಿಟ್ಸ್ ಬೇಕಲ್ವಾ? ಆ ಟೈಮನ್ನು ಯಾಕೆ ವೇಸ್ಟ್ ಮಾಡಬೇಕು? ಅದೇ ಟೈಮಲ್ಲಿ ನಾನಿಲ್ಲಿ ಅನ್ನ ಮಾಡ್ಕೋತಾ ಇದ್ದೀನಿ. ಅನ್ನಕ್ಕೆ ನಾನು ಸೋನಾ ಮಸೂರಿ ಅಕ್ಕಿನ ಯೂಸ್ ಮಾಡ್ತಾಯಿಲ್ಲ, ಯಾಕೆ ಅಂತಂದರೆ ಅದು ಚೆನ್ನಾಗಿರಲ್ಲ. ಆದಷ್ಟು ದಪ್ಪ ಅಕ್ಕಿನೇ ನಾನು ಯೂಸ್ ಮಾಡ್ಕೋತೀನಿ ಗಿಣ್ಣು ಮಾಡೋದಕ್ಕೆ. ಅನ್ನ ಸಾಫ್ಟಾಗಿದ್ದರೆ ಗಿಣ್ಣು ರುಚಿಯಾಗಿರುತ್ತೆ. ಆದ್ದರಿಂದ ನಾನು ಟೂ ವಿಷಲ್ ಬರ್ಸ್ಕೋತಾ ಇದ್ದೀನಿ. ತರ್ಟಿ ಟೂ ಮಿನಿಟ್ಸ್ ಆಯಿತು. ಈಗ ಹಾಲು ಕೂಡ ಚೆನ್ನಾಗಿ ಕಾದಿ ಉಕ್ಕು ಬರ್ತಾ ಇದೆ. ನೋಡಿ, ಈ ರೀತಿ ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಹಾಲು ಎಷ್ಟು ಚೆನ್ನಾಗಿ ಕಾಯುತ್ತೋ ಅಷ್ಟು ಚೆನ್ನಾಗಿ ಗಿಣ್ಣಾಗುತ್ತೆ. ಇಲ್ಲಾಂದರೆ ಹಸಿ ಹಸಿ ಹಾಲು ವಾಸನೆ ಬರ್ತಾ ಇರುತ್ತೆ ಗಿಣ್ಣಿಂದ. ನಂತರ ಒಂದು ಸೌಟನ್ನ ತಗೊಂಡು ಅಥವಾ ಒಂದು ಸ್ಪೂನ್ನ ತಗೊಂಡು ಹಾಲನ್ನ ಚೆನ್ನಾಗಿ ಸ್ಟೇರ್ ಮಾಡ್ಕೊಳ್ಳಿ. ಸ್ಟೇರ್ ಮಾಡ್ತಾ ಸ್ಟೇರ್ ಮಾಡ್ತಾ ಗಿಣ್ಣು ಹಾಲು ಆಗಿರೋದ್ರಿಂದ ಇದು ಒಡೆಯುತ್ತೆ. ಹಾಲು ಒಡೆದ ನಂತರನೇ ನಾವು ಗಿಣ್ಣು ಮಾಡೋದು. ಸೊ ಹಾಲು ಒಡೆಯೋವರೆಗೂ ಇದೇ ಥರ ಸ್ಟೇರ್ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿರಿ. ನೋಡಿ, ಈ ರೀತಿ ಹಾಲು ಒಡೆಯುತ್ತೆ, ಅರಳರಳಾಗಿ ಕಾಣಿಸ್ತಿರುತ್ತೆ ಸ್ವಲ್ಪ. ನೆಕ್ಸ್ಟ್ ನಾನು ಇಲ್ಲಿ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಟೂ ಕಪ್ಸ್ ಆಗೋಷ್ಟು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕು ನೀವಷ್ಟು ಅಷ್ಟು ಪ್ರಮಾಣದಲ್ಲಿ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ನಾನು ಯೂಸ್ ಮಾಡ್ತಿರೋದು ಆರ್ಗ್ಯಾನಿಕ್ ಬೆಲ್ಲ. ಸೊ ಗಿಣ್ಣು ಸ್ವಲ್ಪ ಕಪ್ಪಗೆ, ಅಂದರೆ ಸ್ವಲ್ಪ ಬ್ರೌನಿಷ್ ಆಗ್ಬೋದು. ಇಲ್ಲ ನಮಗೆ ಬ್ರೌನಾಗಿ ಬೇಡ, ವೈಟಾಗೇ ಬೇಕು ಗಿಣ್ಣು ಅಂದರೆ ನೀವು ಯೂಶ್ವಲ್ ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ಬೆಲ್ಲ ಮತ್ತು ಹಾಲು ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವಾ, ಸೊ ಚೆನ್ನಾಗಿ ಸ್ಟಿರ್ ಮಾಡ್ಕೊಳ್ಳಿ. ನೋಡಿ, ಬೆಲ್ಲ ಹಾಕಿದ್ಮೇಲೆ ಹಾಲು ಕಂಪ್ಲೀಟಾಗಿ ಒಡ್ಕೊಂಡಿದೆ. ಎಷ್ಟು ಚೆನ್ನಾಗಿ ಒಡ್ಕೊಂಡಿದೆ ನೋಡಿ. ನೆಕ್ಸ್ಟ್ ಇದಕ್ಕೆ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೋಬೇಕು.
ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿದ ಆದಮೇಲೆ ನಾವು ಮಾಡ್ಕೊಂಡಿದ್ವಿ ಅಲ್ವಾ ಮೊದಲೇ ಅನ್ನ, ಆ ಅನ್ನನ ಒಂದು ಟೂ ಟು ತ್ರೀ ಕಪ್ಸ್ ಆಗೋಷ್ಟು ಅನ್ನನ ಈ ಹಾಲು ಜೊತೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಹಾಕಿರುವಂತಹ ಹಾಲು, ಬೆಲ್ಲ, ಏಲಕ್ಕಿ, ಅನ್ನ ಒಂದಕ್ಕೊಂದು ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ಕಂಪ್ಲೀಟಾಗಿ ಮಿಕ್ಸ್ ಆದ್ರೇ ಅದರ ರುಚಿ ನಮಗೆ ಚೆನ್ನಾಗಾಗೋದು. ಸೊ ಚೆನ್ನಾಗಿ ಸ್ಟಿರ್ ಮಾಡ್ಕೊಳ್ಳಿ. ಒಂದು ಕಪ್ ತೆಂಗಿನ ತುರಿನೂ ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ಇಷ್ಟೆ ಇಷ್ಟೆಲ್ಲ ಮಾಡಿದ್ದಾದಮೇಲೆ ಲಾಸ್ಟಲ್ಲಿ ಒಂದು ಫೈವ್ ಮಿನಿಟ್ಸ್ ಈ ಥರ ಮುಚ್ಬಿಟ್ಟು ಇಟ್ಬಿಡಿ. ಹ್ಞೂ ಎಷ್ಟು ರುಚಿ ರುಚಿಯಾಗಿ ಈಸಿಯಾಗಿ ಗಿಣ್ಣಾಯಿತು ಅಲ್ವಾ? ಇವಾಗ ಗಿಣ್ಣು ಕಂಪ್ಲೀಟಾಗಿ ರೆಡಿಯಾಗಿದೆ. ಇದನ್ನು ದೇವರಿಗೆ ನೈವೇದ್ಯಕ್ಕಂತೂ ಅತ್ಯುತ್ತಮವಾದ ಪ್ರಸಾದ ಅಂತಲೇ ಹೇಳ್ಬೋದು. ಹಾಗೂ ನಮ್ಮ ದೇಹಕ್ಕೂ ಕೂಡ ತುಂಬಾ ಆರೋಗ್ಯಕರವಾದ ಆಹಾರ ಈ ಗಿಣ್ಣು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you so much friends.